ಕರ್ತವ್ಯ ಪಾಲನೆ ಅನ್ನೋದು ಒಬ್ಬ ವ್ಯಕ್ತಿಯನ್ನ ಮಹಾತ್ಮನನ್ನಾಗಿ ಮಾಡತ್ತೆ ಅಲ್ವಾ? ಆದ್ರೆ ಅದೇ ಕರ್ತವ್ಯ ಒಂದು ಇಡೀ ಸಾಮ್ರಾಜ್ಯದ ವಿನಾಶಕ್ಕೆ ಕಾರಣವಾದ್ರೆ ಇದು ಎಂಥ ವಿಪರ್ಯಾಸ! ಇವತ್ತು ನಾವು ಮಾತಾಡೋಕ್ ಹೊರಟಿರೋದು ಮಹಾಭಾರತದ ಅಂಥದ್ದೇ ಒಬ್ಬ ವಿಶಿಷ್ಟ, ಅಷ್ಟೇ ವಿರೋಧಾಭಾಸದ ಪಾತ್ರದ ಬಗ್ಗೆ. ಅವರೇ bhishmapitamaha. ಯೋಚನೆ ಮಾಡಿ, ಯಾವ ಯೋಧ ತಾನು ಯಾವಾಗ ಸಾಯ್ಬೇಕು ಅಂತ ತಾನೇ ನಿರ್ಧಾರ ಮಾಡ್ಬೋದೋ ಅವನು ಯುದ್ಧದಲ್ಲಿ ಸೋತು ಅಕ್ಷರಶಃ ಬಾಣಗಳ ಹಾಸಿಗೆ ಮೇಲೆ ಮಲಗಬೇಕಾದ ಪರಿಸ್ಥಿತಿ ಯಾಕೆ ಬಂತು? ಇದೇ ನೋಡಿ ಭೀಷ್ಮನ ಜೀವನದ ಅತಿ ದೊಡ್ಡ ರಹಸ್ಯ. ಇಚ್ಛಾಮರಣದ ವರ ಇದ್ರೂ ಅವರ ಅಂತ್ಯ ಯಾಕೆ ಇಷ್ಟು ದುರಂತಮಯವಾಗಿತ್ತು? ಹೌದು, ಅವರ ಹತ್ತಿರ icchamrityu ಅನ್ನೋ ಒಂದು ಅಪರೂಪದ ದೈವಿಕ ವರ ಇತ್ತು. ಅಂದರೆ ತಮ್ಮ ಸಾವಿನ ಸಮಯವನ್ನ ತಾವೇ ಆಯ್ದುಕೊಳ್ಳುವ ಶಕ್ತಿ. ಇಂಥ ಶಕ್ತಿ ಇದ್ಮೇಲೆ ಅವರನ್ನ ಸೋಲ್ಸಕ್ ಸಾಧ್ಯನಾ? ಆದ್ರೂ ಅವ್ರು ಸೋತ್ರು. ಇದು ಹೇಗೆ ಸಾಧ್ಯವಾಯ್ತು ಅಂತ ಅರ್ಥ ಮಾಡ್ಕೋಬೇಕು ಅಂದ್ರೆ ನಾವು ಕಥೆಯನ್ನ ಮೊದಲಿಂದ ಶುರು ಮಾಡ್ಬೇಕು. ಹಾಗಾದ್ರೆ ಬನ್ನಿ ನೋಡೋಣ, ಈ ಭಯಾನಕ ಪ್ರತಿಜ್ಞೆ ಅಂದ್ರೆ ಏನು ಮತ್ತು ರಾಜಕುಮಾರ ದೇವವ್ರತ ಹೇಗೆ ಭೀಷ್ಮನಾದ ಅಂತ. ಹೌದು, ಭೀಷ್ಮ ಅನ್ನೋದು ಅವರ ಹುಟ್ಟು ಹೆಸರಲ್ಲ. ಅವರು ಹುಟ್ಟಿದ್ದು ಹಸ್ತಿನಾಪುರದ ಯುವರಾಜನಾಗಿ ದೇವವ್ರತ ಅನ್ನೋ ಹೆಸರಿನಿಂದ. ಆದ್ರೆ ಒಂದೇ ಒಂದು ಘಟನೆ ಅವರ ಜೀವನವನ್ನಷ್ಟೇ ಅಲ್ಲ, ಅವರ ಹೆಸರನ್ನೇ ಶಾಶ್ವತವಾಗಿ ಬದಲಿಸ್ಬಿಡ್ತು. ಭೀಷ್ಮ ಈ ಹೆಸರಿನ ಅರ್ಥವೇನು ಗೊತ್ತಾ? ಒಂದು ಅಸಾಧಾರಣ, ಕಠಿಣವಾದ ಪ್ರತಿಜ್ಞೆಯನ್ನ ಮಾಡಿ ಅದನ್ನ ಕೊನೆಯವರೆಗೂ ಪಾಲಿಸುವನು ಅಂತ. ಅವರ ಹೆಸರೇ ಅವರ ಇಡೀ ಬದುಕಿನ ಕಥೆಯನ್ನ ಹೇಳುತ್ತೆ. ಹಾಗಾದ್ರೆ ಏನದು ಅಷ್ಟು ಭಯಾನಕವಾದ ಪ್ರತಿಜ್ಞೆ? ಯಾಕೆ ಅವರ ಪ್ರತಿಜ್ಞೆ ಮಾಡ್ಬೇಕಾಗಿ ಬಂತು? ಕಥೆ ಶುರುವಾಗೋದು ಹೀಗೆ. ದೇವವ್ರತನ ತಂದೆ ರಾಜಶಂತನು ಸತ್ಯವತಿ ಅನ್ನೋ ಒಬ್ಬ ಮೀನುಗಾರ ಮಹಿಳೆಯನ್ನ ಪ್ರೀತಿಸ್ತಾರೆ. ಆದ್ರೆ ಸತ್ಯವತಿಯ ತಂದೆ ಒಂದು ಷರತ್ತು ಹಾಕ್ತಾರೆ, ನನ್ನ ಮಗಳ ಮಕ್ಕಳೇ ಮುಂದಿನ ರಾಜರಾಗ್ಬೇಕು ಅಂತ. ಆಗ ಯುವರಾಜನಾಗಿದ್ದ ದೇವವ್ರತ ಏನ್ ಮಾಡ್ತಾರೆ ಗೊತ್ತಾ? ತನ್ನ ತಂದೆಯ ಪ್ರೀತಿಗೋಸ್ಕರ ಅವರು ಎರಡು ದೊಡ್ಡ ತ್ಯಾಗ ಮಾಡ್ತಾರೆ. ಒಂದು, ಸಿಂಹಾಸನದ ಮೇಲಿನ ತನ್ನ ಹಕ್ಕನ್ನ ಶಾಶ್ವತವಾಗಿ ಬಿಟ್ಕೊಡ್ತಾರೆ. ಇನ್ನೊಂದು, ತನಗೆ ಮಕ್ಕಳಾಗಿ ಸಿಂಹಾಸನಕ್ಕೆ ಪೈಪೋಟಿ ಬರಬಾರ್ದು ಅಂತ ಆಜೀವ ಬ್ರಹ್ಮಚರ್ಯದ ಪ್ರತಿಜ್ಞೆ ಮಾಡ್ತಾರೆ. ಇಂತಹ ಒಂದು ಭಯಾನಕ ಪ್ರತಿಜ್ಞೆ ಮಾಡಿದ್ದ ಕಾರಣಕ್ಕೆ ಅವರಿಗೆ ಭೀಷ್ಮ ಅಂತ ಹೆಸರು ಬಂತು. ಅವರ ಈ ಮಹಾತ್ಯಾಗಕ್ಕೆ ಮೆಚ್ಚಿದ ದೇವತೆಗರು icchamrityu ವರವನ್ನು ಕೊಟ್ರು. ಆದ್ರೆ ಈ ತ್ಯಾಗಕ್ಕೆ ಅವರು ತೆತ್ತ ಬೆಲೆ ಮಾತ್ರ ಸಣ್ಣದಲ್ಲ. ನೋಡಿ, ಒಂದು ಪ್ರತಿಜ್ಞೆ, ಅದರ ಪರಿಣಾಮ ಎಲ್ಲೆಲ್ಲಿಗ್ ಹೋಗಿ ಮುಟ್ಟುತ್ತೆ ಅಂತ. ಭೀಷ್ಮ ಮಾಡಿದ ಆ ತ್ಯಾಗದ ಅಲೆಗಳು ಮುಂದಿನ ಹಲವು ತಲೆಮಾರುಗಳನ್ನೇ ಅಲ್ಲಾಡಿಸ್ಬಿಡ್ತು. ಒಂದ್ ರೀತಿಯಲ್ಲಿ ಹಸ್ತಿನಾಪುರದ ವಿನಾಶದ ಬೀಜಗಳು ಬಿತ್ತಲ್ಪಟ್ಟಿದ್ದೇ ಆ ಪ್ರತಿಜ್ಞೆಯ ದಿನ.
ಆ ಪ್ರತಿಜ್ಞೆ ಮಾಡಿದ ಮೇಲೆ ಬಂದ ಮೊದಲ ದೊಡ್ಡ ಸವಾಲು ಇದು, ಕರ್ತವ್ಯದ ವಿರುದ್ಧ ಇನ್ನೊಂದು ಕರ್ತವ್ಯ. ಒಂದ್ ಕಡೆ ತಾನು ಮಾಡಿದ ಬ್ರಹ್ಮಚರ್ಯದ ಪ್ರತಿಜ್ಞೆ, ಇನ್ನೊಂದ್ ಕಡೆ ಅನ್ಯಾಯಕ್ಕೊಳಗಾದ ರಾಜಕುಮಾರಿ ಅಂಬೆಯನ್ನ ಮದುವೆಯಾಗು ಅಂತ ಸ್ವತಃ ಅವರ ಗುರುವಾದ ಪರಶುರಾಮರೇ ಮಾಡಿದ ಆಜ್ಞೆ. ಈಗ ಹೇಳಿ, ಭೀಷ್ಮ ಏನ್ ಮಾಡ್ಬೇಕು? ಪ್ರತಿಜ್ಞೆ ಪಾಲಿಸ್ಬೇಕಾ ಅಥವಾ ಗುರುವಿನ ಮಾತು ಕೇಳ್ಬೇಕಾ? ಈ ಸಂಘರ್ಷ ಎಲ್ಲಿಗೆ ಹೋಯ್ತು ಅಂದ್ರೆ ಗುರು ಶಿಷ್ಯರೇ ಯುದ್ಧ ಮಾಡುವಂತಾಯ್ತು. ಒಂದು ದಿನ ಎರಡು ದಿನ ಅಲ್ಲ, ಬರೋಬ್ಬರಿ ಇಪ್ಪತ್ತ್ ಮೂರು ದಿನಗಳ ಕಾಲ ಭೀಕರ ಯುದ್ಧ ನಡೀತು. ಅಂತಿಮವಾಗಿ ಇಬ್ರಲ್ಲಿ ಯಾರೂ ಗೆಲ್ಲಿಲ್ಲ. ಆದ್ರೆ ಈ ಯುದ್ಧ ಒಂದು ದೊಡ್ಡ ಸಮಸ್ಯೆಯನ್ನ ಹುಟ್ಟಾಕಿತ್ತು. ಹೌದು, ಭೀಷ್ಮ ತನ್ನ ಪ್ರತಿಜ್ಞೆಗೆ ಬದ್ಧನಾಗಿ ಉಳಿದಿದ್ರಿಂದ ಅಂಬೆಯ ಜೀವನ ಹಾಳಾಯ್ತು. ತಿರಸ್ಕೃತಳಾದ ಅವಳು ಸೇಡಿನ ಕಿಡಿಯಲ್ಲಿ ಬೇಯುತ್ತಾಳೆ. ತನ್ನ ಈ ಸ್ಥಿತಿಗೆ ಕಾರಣನಾದ ಭೀಷ್ಮನನ್ನ ಸೋಲಿಸ್ಲೇಬೇಕು ಅಂತ ನಿರ್ಧಾರಿಸಿ ಶಿವನನ್ನ ಕುರಿತು ಘೋರ ತಪಸ್ಸು ಮಾಡ್ತಾಳೆ. ಅವಳ ಸೇಡಿನ ಹಾದಿ ಇದು. ಮೊದಲು ಭೀಷ್ಮನಿಂದ ತಿರಸ್ಕಾರಕ್ಕೊಳಗಾಗ್ತಾಳೆ. ಆಮೇಲೆ ತನ್ನ ಸೇಡಿಗಾಗಿ ಶಿವನಿಂದ ವರವನ್ನೇ ಪಡಿತಾಳೆ, ನಾನೇ ಭೀಷ್ಮನ ಸಾವಿಗೆ ಕಾರಣಳಾಗ್ತೀನಿ ಅಂತ. ಕೊನೆಗೆ ಅದೇ ವರದ ಫಲವಾಗಿ ಅವಳು ಶಿಖಂಡಿಯಾಗಿ ಪುನರ್ಜನ್ಮ ಪಡಿತಾಳೆ. ವಿಧಿ ನೋಡಿ, ಭೀಷ್ಮನ ಸೋಲಿಗೆ ಕಾರಣವಾಗುವ ಪಾತ್ರವಾಗಿ ಅವಳೇ ಮತ್ತೆ ಹುಟ್ಟಿ ಬರ್ತಾಳೆ. ಸರಿ, ಈಗ ಕಥೆ ನೇರವಾಗಿ ಕುರುಕ್ಷೇತ್ರ ಯುದ್ಧದ ಮಹಾರಣರಂಗಕ್ಕೆ ಬಂದು ನಿಲ್ಲುತ್ತೆ. ಇಲ್ಲಿ ಭೀಷ್ಮರು ತಮ್ಮ ಜೀವನದ ಅತಿ ದೊಡ್ಡ ಧರ್ಮ ಸಂಕಟವನ್ನು ಎದುರಿಸ್ತಾರೆ. ಅವರ ಕರ್ತವ್ಯ ಏನ್ ಹೇಳುತ್ತೆ? ಹಸ್ತಿನಾಪುರದ ಸಿಂಹಾಸನವನ್ನ ರಕ್ಷಿಸಬೇಕು ಅನ್ನೋದು ಅವರ ಪ್ರತಿಜ್ಞೆ. ಹಾಗಾಗಿ ಅವರು ಕೌರವರ ಸೈನ್ಯದ ಸರ್ವೋಚ್ಚ ಸೇನಾಧಿಪತಿಯಾಗಿ ನಿಲ್ಬೇಕಾಗುತ್ತೆ. ದುರದೃಷ್ಟ ಅಂದ್ರೆ ಆ ಸಿಂಹಾಸನ ಅಧರ್ಮದ ಪರವಾಗಿ ನಿಂತಿದ್ದ ಕೌರವರ ಕೈಯಲ್ಲಿತ್ತು. ಆದರೆ ಅವರ ಹೃದಯ ಎಲ್ಲಿದೆ? ಅವರ ಪ್ರೀತಿಪಾತ್ರ ಮೊಮ್ಮಕ್ಕಳಾದ ಪಾಂಡವರ ಕಡೆಗೆ. ಅವರು ಧರ್ಮದ ಪರವಾಗಿದ್ದಾರೆ, ಅವರೇ ಗೆಲ್ಲಬೇಕು ಅಂತ ಭೀಷ್ಮರ ಮನ್ಸು ಬಯಸುತ್ತಿತ್ತು. ಯೋಚನೆ ಮಾಡಿ ನೋಡಿ, ಎಂಥ ಸಂಕಟ! ದೇಹ ಒಂದು ಕಡೆ ಯುದ್ಧ ಮಾಡ್ತಿದೆ, ಮನ್ಸು ಇನ್ನೊಂದು ಕಡೆ ಗೆಲುವನ್ನ ಹಾರೈಸ್ತಿದೆ. ಕಡೆಗೆ ತಾನು ಬದುಕಿರುವವರೆಗೂ ಪಾಂಡವರಿಗೆ ಗೆಲ್ಲೋಕೆ ಸಾಧ್ಯವಿಲ್ಲ, ಧರ್ಮಸ್ಥಾಪನೆ ಆಗಲ್ಲ ಅಂತ ಭೀಷ್ಮರಿಗೆ ಅರಿವಾಗುತ್ತೆ. ಆಗ ಅವರೇ ತಮ್ಮ ಸೋಲಿನ ದಾರಿಯನ್ನ ಪಾಂಡವರಿಗೆ ತೋರಿಸ್ತಾರೆ. ನನ್ನ ಮುಂದೆ ಒಬ್ಬ ಮಹಿಳೆಯನ್ನ ತಂದು ನಿಲ್ಲಿಸಿದ್ರೆ ನಾನು ಅಸ್ತ್ರ ಕೆಳಗಿಡುತ್ತೇನೆ ಅಂತ ಒಂದು ಸುಳಿವು ಕೊಡ್ತಾರೆ. ಇದೇ ಸುಳಿವನ್ನ ಬಳಸ್ಕೊಂಡು ಪಾಂಡವರು ಶಿಖಂಡಿಯನ್ನ ಮುಂದೆ ನಿಲ್ಲಿಸಿ ಭೀಷ್ಮರನ್ನ ಸೋಲಿಸ್ತಾರೆ. ಸೋತು ಬಾಣಗಳ ಹಾಸಿಗೆಯ ಮೇಲೆ ಮಲಗಿದ್ರೂ ಭೀಷ್ಮರ ಕಥೆ ಅಲ್ಲಿಗೆ ಮುಗೀಲಿಲ್ಲ. ನಿಜ ಹೇಳ್ಬೇಕಂದ್ರೆ ಅವರ ಜೀವನದ ಅತ್ಯಂತ ಪ್ರಮುಖ ಅಧ್ಯಾಯ ಶುರುವಾಗಿದ್ದೇ ಆಗ. ಅವರ ಆ ಶರಶಯ್ಯೆಯೇ ಒಂದು ಜ್ಞಾನಪೀಠವಾಯಿತು. ನಿಮಗೆ ನಂಬೋಕೆ ಆಗಲ್ಲ, ಅವರು ಬರೋಬ್ಬರಿ ಐವತ್ತೆಂಟು ದಿನಗಳ ಕಾಲ ಅದೇ ಬಾಣಗಳ ಹಾಸಿಗೆಯ ಮೇಲೆ ಉತ್ತರಾಯಣ ಪುಣ್ಯಕಾಲಕ್ಕಾಗಿ ಕಾಯ್ತಾ ಮಲಗಿದ್ರು. ಆ ಸಮಯವನ್ನ ಅವರು ವ್ಯರ್ಥ ಮಾಡ್ಲಿಲ್ಲ. ಬದಲಿಗೆ ತಮ್ಮಲ್ಲಿದ್ದ ಜ್ಞಾನವನ್ನೆಲ್ಲ ಮುಂದಿನ ಪೀಳಿಗೆಗೆ ಧಾರೆ ಎರೆದ್ರು.
ಯುದ್ಧ ಗೆದ್ದ ಪಾಂಡವರಿಗೆ, ಮುಖ್ಯವಾಗಿ ರಾಜನಾಗಲಿದ್ದ ಯುಧಿಷ್ಠಿರನಿಗೆ ಅವರು ರಾಜಧರ್ಮದ ಪಾಠಗಳನ್ನ ಹೇಳ್ದ್ರು. ರಾಜನ ಕರ್ತವ್ಯ ಏನು, ಪ್ರಜೆಗಳನ್ನ ಹೇಗೆ ನೋಡ್ಕೊಳ್ಬೇಕು, ತೆರಿಗೆಯನ್ನ ಹೇಗೆ ಬಳಸ್ಬೇಕು, ಮಂತ್ರಿಗಳು ಹೇಗಿರ್ಬೇಕು, ಹೀಗೆ ಆಡಳಿತದ ಬಗ್ಗೆ ಅಮೂಲ್ಯವಾದ ಜ್ಞಾನವನ್ನ ಹಂಚ್ಕೊಂಡ್ರು. ಇದೇ ಭೀಷ್ಮನೀತಿ ಅಂತ ಪ್ರಸಿದ್ಧವಾಯ್ತು. ಅವ್ರು ಹೇಳಿದ್ದ ಮಾತುಗಳು ಇವತ್ತಿನ ನಾಯಕರಿಗೂ ಅಷ್ಟೇ ಪ್ರಸ್ತುತ. ಹೀಗೆ ತನ್ನೆಲ್ಲ ಕರ್ತವ್ಯಗಳನ್ನ ಪೂರೈಸಿ, ಜ್ಞಾನವನ್ನ ಹಂಚಿ, ಎಲ್ಲವೂ ಮುಗಿತು ಅಂತ ಖಚಿತವಾದ ಮೇಲೆ ಕೊನೆಗೂ ಭೀಷ್ಮರು ತಮ್ಮ icchamrityuವಿನ ವರವನ್ನ ಬಳಸಿದ್ರು. ತಾವೇ ಆರಿಸಿಕೊಂಡ ಒಂದು ಶುಭ ಮುಹೂರ್ತದಲ್ಲಿ ಶಾಂತವಾಗಿ ಈ ಲೋಕವನ್ನ ತ್ಯಜಿಸಿದ್ರು. ಹಾಗಾದ್ರೆ ಕೊನೆಗೆ ಉಳಿಯೋ ಪ್ರಶ್ನೆ ಒಂದೇ: ಭೀಷ್ಮರು ಮಾಡಿದ ಆ ಪ್ರತಿಜ್ಞೆ ಅವರನ್ನ ಶ್ರೇಷ್ಠ ವ್ಯಕ್ತಿಯನ್ನಾಗಿ ಮಾಡಿದ ಒಂದು ಗೌರವದ ಸಂಕೇತವೇ, ಅಥವಾ ಒಂದು ಇಡೀ ವಂಶದ ನಾಶಕ್ಕೆ ಕಾರಣವಾದ ಒಂದು ಮಾರಣಾಂತಿಕ ತಪ್ಪೇ? ಇದರ ಉತ್ತರ ಬಹುಶಃ ಅಷ್ಟು ಸುಲಭವಲ್ಲ. ಯಾಕಂದ್ರೆ ಭೀಷ್ಮರ ಕಥೆ ಯಾವಾಗ್ಲೂ ನಮಗೆ ಗೌರವ ಮತ್ತು ದುರಂತದ ನಡುವಿನ ಆ ತೆಳುವಾದ ಗೆರೆಯನ್ನ ನೆನ್ಪಿಸ್ತಲೇ ಇರುತ್ತೆ.